ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ವಿಧಿ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಸ್ಟೈಲ್ ಐಕಾನ್ ಅಂತಾನೆ ಹೇಳ್ಬೋದು. ವಿಧಿ ಮಾಡುವ ಸ್ಟೈಲನ್ನ ಅದೆಷ್ಟೋ ಹುಡುಗಿರು ಕಾಪಿ ಮಾಡೋದು ಕೂಡ ಉಂಟು. ಹೇರ್ ಸ್ಟೈಲ್, ಡ್ರೆಸ್ ಎಲ್ಲವೂ ಸೂಪರ್ ಆಗಿಯೇ ಇರುತ್ತೆ. ಸ್ಟೈಲ್ ಐಕಾನ್ ಮಾತ್ರ ಅಲ್ಲ, ಮಾತಿನ ಮಲ್ಲಿ, ಕೋಪಿಷ್ಟೆ ಕೂಡ. ಮನೆಯಲ್ಲಿ ಚಿಕ್ಕ ಮಗಳಾಗಿರೋ ಕಾರಣ ಎಲ್ಲರೂ ಕೆಲವೊಂದು ವಿಚಾರದಲ್ಲಿ ನನ್ನನ್ನ ದೂರ ಇಡ್ತಾರೆ. ಅದರಲ್ಲಿ ಅಣ್ಣನ ಮೇಲೆ ಮನೆಯವರಿಗೆ ಪ್ರೀತಿ ಜಾಸ್ತಿ. ಇದು ವಿಧಿ ಯಾವಾಗಲೂ ಹೇಳುವಂತ ದೂರಾಗಿದೆ. ತಾನು ಫ್ಯಾಷನ್ ಆಗಿದ್ದೀನಿ, ಹಾಗಾಗಿ ತನ್ನ ಅತ್ತಿಗೆ ಕೂಡ ಫ್ಯಾಷನ್ ಆಗಿ ಇರಬೇಕು ಅಂತ ಬಯಸಿದವಳು ವಿಧಿ. ಲಕ್ಷ್ಮಿ ಇದಕ್ಕೆ ತದ್ವಿರುದ್ಧ, ಪಕ್ಕಾ ಗೃಹಿಣಿಯಂತೆ ಇರೋಕೆ ಆಸೆ ಪಡುವ ಹೆಣ್ಣು. ಹೀಗಾಗಿ ಲಕ್ಷ್ಮಿ ಹಾಗೂ ವಿಧಿ ನಡುವೆ ಆಗಾಗ ಯುದ್ಧಗಳು ನಡೀತಾಲೇ ಇರುತ್ತೆ. ಆದ್ರೆ ಈಗ ವಿಧಿ ಮದುವೆಯಾಗಿ ಗಂಡನ ಮನೆಗೆ ಹೋಗುವ ಕಾಲ ಬಂದಿದೆ. ಅದು ರಿಯಲ್ ಲೈಫ್ನಲ್ಲಿ. ಹೌದು, ವಿಧಿ ಅಲಿಯಾಸ್ ಲಾವಣ್ಯ ಹಿರೇಮಠ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಆಕ್ಟಿವ್ ಆಗಿದ್ದಾರೆ. ಇತ್ತೀಚೆಗೆ ತನ್ನಿಷ್ಟದ ಥಾರನ್ನ ತೆಗೆದುಕೊಂಡ್ರು. ಅದು 20 ಲಕ್ಷ ಬೆಲೆ ಬಾಳುವಂಥದ್ದು. ಇದೀಗ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸ್ಪೆಷಲ್ ಫೋಟೋವನ್ನ ಹಂಚಿಕೊಂಡಿದ್ದಾರೆ. ಅಭಿಮಾನಿಗಳಿಗೆ ತಮ್ಮ ಹುಡುಗನನ್ನ ತೋರಿಸಿದ್ದಾರೆ. ಈ ಕಪಲ್ ರೊಮ್ಯಾಂಟಿಕ್ ಆಗಿ ಫೋಟೋಶೂಟ್ ಅನ್ನ ಕೂಡ ಮಾಡಿಸಿದ್ದಾರೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ವಿಧಿ ಚಿಕ್ಕ ಮಗಳು, ಅದರಲ್ಲೂ ವೈಷ್ಣವ್ಗೆ ತಂಗಿ ಅಂದ್ರೆ ಪ್ರೀತಿ ಜಾಸ್ತಿ. ಮನೆಯವರಿಗೂ ವಿಧಿ ಅಂದ್ರೆ ಮುದ್ದು ಜಾಸ್ತಿ. ಚಿಕ್ಕ ಮಗಳಾಗಿರೋ ಕಾರಣ ರಿಯಲ್ ಲೈಫ್ನಲ್ಲಿ ಮದುವೆ ಆಗ್ತಾ ಇರೋದಕ್ಕೆ ಎಲ್ಲರೂ ವಿಶ್ ಮಾಡ್ತಾ ಇದ್ದಾರೆ. ವಿಧಿ ತಾಯಿ ಕಾವೇರಿ, ಅತ್ತೆ ಸುಪ್ರೀತಾ, ಗಂಗಾ ಎಲ್ಲರೂ ವೈವಾಹಿಕ ಜೀವನಕ್ಕೆ ಶುಭ ಕೋರಿದ್ದಾರೆ. ಲಾವಣ್ಯ ಹಿರೇಮಠ ತಾವು ಮದುವೆ ಆಗ್ತಾ ಇರುವ ಹುಡುಗನ ಜೊತೆಗೆ ಬುಕ್ ಓದುವ ರೀತಿ, ಕಿಸ್ಸಿಂಗ್ ಸೀನ್, ರೊಮ್ಯಾಂಟಿಕ್ ಫೋಸ್ನಲ್ಲಿ ಫೋಟೋಗಳನ್ನ ಕ್ಲಿಕ್ಕಿಸ್ಕೊಂಡಿದ್ದಾರೆ. ಅದ್ರ ಜೊತೆಗೆ ತನ್ನ ಹುಡುಗ ಯಾರು ಅಂತ ಕೂಡ ಟ್ಯಾಗ್ ಮಾಡಿದ್ದಾರೆ. ಲಾವಣ್ಯ ಹಿರೇಮಠ ಮದುವೆ ಆಗ್ತಾ ಇರುವ ಹುಡುಗನ ಹೆಸರು ಅಕ್ಷಯ್ ಆಚಾರ್ಯ. ಅವರು ಕೂಡ ಡೆಂಟಿಸ್ಟ್. ಲಾವಣ್ಯ ಕೂಡ ಡಾಕ್ಟರ್ ಆಗಿದ್ದು ನಟನೆಗೆ ಆಸಕ್ತಿ ಕ್ಷೇತ್ರ ಅಂತ ಇಲ್ಲಿಯೂ ತೊಡಗಿಸಿಕೊಂಡಿದ್ದಾರೆ. ಅದೇ ತರ ನಟನಾ ಕ್ಷೇತ್ರದಲ್ಲಿ ಲಾವಣ್ಯ ಮದುವೆ ಆಗ್ತಾರೇನೋ ಅಂತ ಅಂದ್ಕೊಂಡಿದ್ದವರಿಗೆ ಲಾವಣ್ಯ ತಮ್ಮದೇ ಕ್ಷೇತ್ರದ ಡೆಂಟಿಸ್ಟ್ ಅನ್ನೇ ಆಯ್ಕೆ ಮಾಡಿಕೊಂಡು ಮದುವೆ ಆಗ್ತಾ ಇದ್ದಾರೆ. ಇನ್ನು ವಿಧಿ ತನ್ನ ಮದುವೆ ಡೇಟನ್ನ ಅನೌನ್ಸ್ ಮಾಡಿರಲಿಲ್ಲ. ಜಸ್ಟ್ ಫೋಟೋಗಳನ್ನ ಹಂಚಿಕೊಂಡು ಹಾರ್ಟ್ ಸಿಂಬಲ್ ಅನ್ನ ಹಾಕಿ ತನ್ನ ಸಂಗಾತಿ ಅನ್ನೋದರ ಸುಳಿವನ್ನ ನೀಡಿದ್ರು. ಅಕ್ಷಯ್ ಆಚಾರ್ಯ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟೋರಿ ಹಾಕೋ ಮೂಲಕ ಡೇಟ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ಸೇವ್ the date ಅಂತ ಹಾಕಿ ನವೆಂಬರ್ 11ನ್ನ ಮೆನ್ಷನ್ ಮಾಡಿದ್ದಾರೆ. ಆ ಮೂಲಕ ಲಾವಣ್ಯ ಹಿರೇಮಠ್ ನವೆಂಬರ್ 11ಕ್ಕೆ ಮದುವೆ ಆಗ್ತಾ ಇದ್ದಾರೆ ಅನ್ನೋದು ಅರ್ಥ ಆಗ್ತಾ ಇದೆ. ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.